ನಮಸ್ಕಾರ ವೀಕ್ಷಕರೇ, ಇದು Dvg Voice, ನಿಮ್ಮದೇ ಧ್ವನಿ. ಈ ದಿನದ ವಿಚಾರ ಏನೆಂದರೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಇದರ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದಂತಹ ಶ್ರೀಯುತ ಬಂಗ್ಲೆ ಮಲ್ಲಿಕಾರ್ಜುನವರು ಹಾಗೂ ದಾವಣಗೆರೆ ಜಿಲ್ಲಾ ಹರಿಹರ ತಾಲೂಕು ಪದಾಧಿಕಾರಿಗಳ ನೇತೃತ್ವದಲ್ಲಿ ದಿನಾಂಕ 9/5/2025ರಂದು ನಗರಸಭಾ ಕಾರ್ಯಾಲಯ ಹರಿಹರ ಇವರಿಗೆ ಹರಿಹರದಲ್ಲಿ ಪತ್ರಿಕಾ ಭವನ ಎಂದು ನಾಮಫಲಕವನ್ನು ಅಳವಡಿಸಿರುವ ಬಗ್ಗೆ ಮನವಿಯನ್ನು ನೀಡಿದ್ದು, ಸದರಿ ಮನವಿಯನ್ನು ನಗರಸಭಾ ಕಾರ್ಯಾಲಯ ಹರಿಹರ ಇವರು ಸ್ವೀಕರಿಸಿ ಹಾಲಿ ಇರತಕ್ಕ ಪತ್ರಿಕಾ ಭವನದ ಕಟ್ಟಡಕ್ಕೆ ಕಾರ್ಯನಿರತ ಪತ್ರಕರ್ತರ ಸಂಘ ಎಂದು ನಾಮಫಲಕವನ್ನು ಸಂಘಟನೆಯವರು ಅಳವಡಿಸಿದ್ದು, ನಗರಸಭಾ ಹರಿಹರ ವತಿಯಿಂದ ಮಂಜೂರಾದ ಪತ್ರಿಕಾ ಭವನದ ಹೆಸರನ್ನು ಪ್ರದರ್ಶಿಸದೆ ತಮ್ಮ ಇಚ್ಛಾನುಸಾರ ಕಾರ್ಯನಿರತ ಪತ್ರಕರ್ತರ ಸಂಘ ಎಂದು ಅಳವಡಿಸಿಕೊಂಡು ಕಟ್ಟಡದ ಒಳಭಾಗದಲ್ಲಿಯೂ ಸಹ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎಂದು ನಾಮಫಲಕವನ್ನು ಪ್ರದರ್ಶನ ಮಾಡಿರುತ್ತಾರೆ. ಬೇರೆ ಬೇರೆ ಡಿಜಿಟಲ್ ಮಾಧ್ಯಮ ಪತ್ರಿಕಾಗಾರರಿಗೆ ಸುದ್ದಿಗೋಷ್ಠಿ ನಡೆಸಲು ಅವಕಾಶ ಇರುವುದಿಲ್ಲ. ಅದರಂತೆ ಈ ಹಿಂದೆ ಅಳವಡಿಸಿರುವ ಕಾರ್ಯನಿರತ ಪತ್ರಕರ್ತರ ಸಂಘ ಈ ನಾಮಫಲಕವನ್ನು ತೆರವುಗೊಳಿಸುವುದರ ಮೂಲಕ ಇದುವರೆಗೂ ಸಲ್ಲಿಸಿರುವ ಲೆಕ್ಕಪತ್ರಗಳನ್ನು ವರದಿ ನೀಡಬೇಕೆಂದು ಕೋರಿ ಈ ಕಚೇರಿಗೆ ಮನವಿ ಸಲ್ಲಿಸುವುದರ ಮೂಲಕ ಕಚೇರಿಯಿಂದ ನೀಡಿರುವ ಉದ್ದೇಶದಂತೆ ಸದರಿ ಕಟ್ಟಡಕ್ಕೆ ಪತ್ರಿಕಾ ಭವನ ಎಂದು ನಾಮಫಲಕವನ್ನು ಅಳವಡಿಸಿಕೊಳ್ಳಲು ಹಾಗೂ ಸದರಿ ಕಟ್ಟಡದ ಪತ್ರಿಕಾ ಭವನದಲ್ಲಿ ಎಲ್ಲ ಡಿಜಿಟಲ್ ಮಾಧ್ಯಮ ಪತ್ರಿಕೆದಾರರಿಗೂ ಸುದ್ದಿಗೋಷ್ಠಿ ನಡೆಸಲು ಅನುವು ಮಾಡಿಕೊಡಬೇಕೆಂದು ದಿನಾಂಕ 24/6/2025ರಂದು ತಿಳುವಳಿಕೆ ಚೀಟಿಯ ಪತ್ರದ ಮುಖಾಂತರ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಶ್ರೀಮತಿ ಶಾಂಭವಿ DR ಇವರಿಗೆ ಸೂಚಿಸಿರುತ್ತಾರೆ. ನಮಸ್ತೆ.